Bharat Mata ki Jai. Let's have three cheers for India. Hip hip Hooray! Hip hip Hooray! Hip hip Hooray! Bharat Mata ki Jai! Bharat Mata ki Jai! Bharat Mata ki Jai! Let us let let us get into this mode. Let this feeling sink in.
वाकई बहुत खुशी हो रही है कि वापस India पहुंच गए हम safe and sound.
Without without the intervention of Prime Minister Modi, it won't be.
कि ये वाले दिन का हम बहुत दिनों से वेट कर रहे थे।
Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, Qatar ನಲ್ಲಿ ಇಸ್ರೇಲ್ ಪರ ಬೇಹುಗಾರಿಕೆ ನಡೆಸಿದ ಆರೋಪದಲ್ಲಿ ಬಂಧಿತರಾಗಿ ಮರಣದಂಡನೆಗೆ ಗುರಿಯಾಗಿದ್ದಂತಹ ಭಾರತೀಯ ನೌಕಾಪಡೆಯ ಎಲ್ಲ ಎಂಟು ಮಂದಿ ಹಿರಿಯ ಅಧಿಕಾರಿಗಳನ್ನ ಬಿಡುಗಡೆ ಮಾಡಲಾಗಿದೆ. ಸುಮಾರು ಹದಿನೆಂಟು ತಿಂಗಳುಗಳ ಕಾಲ ಜೈಲಿನಲ್ಲಿ ಕಳೆದಂತಹ ಅವರ ಪೈಕಿ ಏಳು ಮಂದಿ ಈಗಾಗಲೇ ಸ್ವದೇಶಕ್ಕೆ ಅಂದ್ರೆ ಭಾರತಕ್ಕೆ ಬಂದಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಭಾರತಕ್ಕೆ ಬಹುದೊಡ್ಡ ರಾಜತಾಂತ್ರಿಕ ಗೆಲುವುಗಳಲ್ಲಿ ಒಂದು ಅಂತ ಹೇಳಲಾಗಿದೆ. ಇನ್ನು Qatar ನಲ್ಲಿ ಬಂಧಿತರಾಗಿದ್ದಂತಹ ದಹ್ರಾ ಗ್ಲೋಬಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಯಾರೆಲ್ಲ ಬಂಧಿತರಾಗಿದ್ರು? Captain Saurabh Vashisht, commander Purnendu Tiwari, captain Birendra Kumar Verma, commander Sugunakar Pakala, commander Sanjeev Gupta, commander Amit Nagpal ಮತ್ತು ನಾವಿಕ ರಾಗೇಶ್ ಅವರು Qatar ನಲ್ಲಿ ಬಂಧನಕ್ಕೊಳಗಾಗಿದ್ದಂತಹ ಎಂಟು ಮಂದಿ ಮಾಜಿ ನೌಕಾಪಡೆಯ ಅಧಿಕಾರಿಗಳಾಗಿದ್ದಾರೆ. ಈ ಎಲ್ಲ ಮಾಜಿ ಅಧಿಕಾರಿಗಳು ಭಾರತೀಯ ನೌಕಾಪಡೆಯಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ನೌಕಾಪಡೆಯಲ್ಲಿದ್ದಾಗ ಅವರ ಅಧಿಕಾರಾವಧಿಯು ಯಾವುದೇ ಕಾಂಟ್ರವರ್ಸಿಗಳಿಲ್ಲದೆ ಕೊನೆಯಾಗಿತ್ತು ಮತ್ತು ಅವರು ಪ್ರಮುಖ ಹುದ್ದೆಗಳನ್ನು ನಿಭಾಯಿಸ್ತಾ ಇದ್ರು. ಆದರೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ Qatar ನಲ್ಲಿ ಬಂಧಿಸಲಾಗಿತ್ತು. ಕಳೆದ ವರ್ಷ Qatar ನ್ಯಾಯಾಲಯವು ಬೇಹುಗಾರಿಕೆ ಪ್ರಕರಣದಲ್ಲಿ ಅವರನ್ನ ದೋಷಿ ಅಂತ ಘೋಷಿಸಿ ಮರಣದಂಡನೆಯನ್ನ ವಿಧಿಸಿತ್ತು. ಆ ಬಳಿಕ ಶಿಕ್ಷೆಯನ್ನ ಕಡಿಮೆ ಮಾಡಲಾಗಿತ್ತು. ಇನ್ನು ಸ್ನೇಹಿತರೆ, ಈ ಮಾಜಿ ಅಧಿಕಾರಿಗಳನ್ನ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂಧಿಸಲಾಗಿತ್ತು. ಆದ್ರೆ ಈ ಸುದ್ದಿ ಅಕ್ಟೋಬರ್ ಇಪ್ಪತ್ತೈದರಂದು ಬೆಳಕಿಗೆ ಬಂದಿತ್ತು. ಕಮಾಂಡರ್ ಪೂರ್ಣೇಂದು ತಿವಾರಿ ಅವರ ಸಹೋದರಿ ಮಿತು ಭಾರ್ಗವ ಅವರು ಎಕ್ಸ್ ನಲ್ಲಿ ಅಂದ್ರೆ ಟ್ವಿಟರ್ನಲ್ಲಿ ಈ ಕುರಿತಾಗಿ ಪೋಸ್ಟ್ ಮಾಡಿದ್ರು. ಮಿತು ಭಾರ್ಗವ ಅವರು Qatar ನ ರಾಜಧಾನಿ ದೋಹಾದಲ್ಲಿ ಐವತ್ತೇಳು ದಿನಗಳ ಕಾಲ ಭಾರತೀಯ ನೌಕಾಪಡೆಯ ಎಂಟು ಮಾಜಿ ಅಧಿಕಾರಿಗಳನ್ನ ಅಕ್ರಮ ಬಂಧನದಲ್ಲಿ ಇರಿಸಿದ್ದಾರೆ ಅಂತ ತಿಳಿಸಿದ್ರು. ಇದಾದ ಬಳಿಕ ಕಳೆದ ವರ್ಷ ಮಾರ್ಚ್ ಒಂದರಂದು ಅವರ ಜಾಮೀನು ಅರ್ಜಿಯನ್ನು ತಿರಸ್ಕರಿಸಲಾಯಿತು. ಮಾರ್ಚ್ ಇಪ್ಪತ್ತೈದರಂದು ಚಾರ್ಜ್ ಶೀಟ್ ಅನ್ನು ದಾಖಲಿಸಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ವಿಚಾರಣೆ ಪ್ರಾರಂಭವಾಯಿತು. ಅಕ್ಟೋಬರ್ ಇಪ್ಪತ್ತಾರರಂದು ನ್ಯಾಯಾಲಯ ಎಲ್ರಿಗೂ ಕೂಡ ಮರಣದಂಡನೆಯನ್ನು ವಿಧಿಸಿತು.
ಆದರೆ ಪ್ರಧಾನಿ Narendra Modi ಅವರು ಫೆಬ್ರವರಿ ಹದಿನಾಲ್ಕರಂದು Qatar ರಾಜಧಾನಿ ಅಂದ್ರೆ ನಾಳೆ Qatar ರಾಜಧಾನಿ ದೋಹಾಗೆ ಹೋಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಭಾರತೀಯರನ್ನ ಬಿಡುಗಡೆ ಮಾಡಲಾಗಿದೆ. ಪ್ರಧಾನಿ ಮೋದಿ ತಮ್ಮ ಯುಎಇ ಪ್ರವಾಸದ ನಂತರ ಕತಾರ್ಗೆ ಹೋಗಲಿದ್ದಾರೆ. ಇನ್ನೊಂದು ವಿಷಯ ಅಂತಂದ್ರೆ ಅಕ್ಟೋಬರ್ ಇಪ್ಪತ್ತಾರರಂದು ಎಂಟು ಭಾರತೀಯರಿಗೆ ಮರಣದಂಡನೆ ವಿಧಿಸಲಾಯಿತು. ಫೆಬ್ರವರಿ ಹನ್ನೆರಡರ ಬೆಳಗ್ಗೆ ಎಲ್ಲರೂ ಕೂಡ ಭಾರತಕ್ಕೆ ಮರಳಿದ್ದಾರೆ. ಅಂದ್ರೆ ಮರಣದಂಡನೆಯನ್ನ ಘೋಷಿಸಿದ ನೂರ ಎಂಟು ದಿನಗಳಲ್ಲಿ ಅವರನ್ನ ಬಿಡುಗಡೆ ಮಾಡಲಾಗಿದೆ. ಮರಣದಂಡನೆಯ ನಿರ್ಧಾರದ ನಂತರ ಭಾರತೀಯ ವಿದೇಶಾಂಗ ಸಚಿವಾಲಯ ಮರಣದಂಡನೆಯ ನಿರ್ಧಾರ ನಮ್ಗೆ ಒಂದ್ ರೀತಿ ಅಚ್ಚರಿ ಉಂಟು ಮಾಡಿದೆ, ಅಂದ್ರೆ ಇದೊಂದು ರೀತಿಯಲ್ಲಿ ನಮ್ಗೆ ಶಾಕಿಂಗ್ ವಿಚಾರ ಅಂತ ಹೇಳಿದ್ರು. ಇದರ ಕುರಿತಾಗಿ ಭಾರತ ಕಾನೂನು ಹೋರಾಟವನ್ನ ಮಾಡ್ತು, ಮೇಲ್ಮನವಿಯನ್ನ ಸಲ್ಲಿಸ್ತು. ಇದೆಲ್ಲದರ ಫಲವಾಗಿ ಆ ಎಂಟು ಮಾಜಿ ಯೋಧರು ಇವತ್ತು ಬಿಡುಗಡೆಯಾಗಿದ್ದಾರೆ. ಇನ್ನು ಸ್ನೇಹಿತರೆ, ಡಿಸೆಂಬರ್ನಲ್ಲಿ ಸಿಒಪಿ ಟ್ವೆಂಟಿ ಏಟ್ ಇದರಲ್ಲಿ ಪಾಲ್ಗೊಳ್ಳಲು ಪ್ರಧಾನಿ ಮೋದಿ ದುಬೈಗೆ ತೆರಳಿದ್ರು. ಈ ಶೃಂಗಸಭೆಯ ನಡುವೆ ಅವರು Qatar ನ Emir Sheikh Tamim bin Hamad Al Thani ಅವರನ್ನ ಭೇಟಿಯಾಗಿದ್ರು. Qatar ಜೈಲಿನಲ್ಲಿ ಭಾರತೀಯರನ್ನ ಇರಿಸಲಾಗಿರುವಂತಹ ಸಮಯದಲ್ಲಿ ಪ್ರಧಾನಿ ಮೋದಿ ಮತ್ತು Qatar ಎಮಿರ್ ನಡುವಿನ ಈ ಸಭೆ ನಡೆಯಿತು. ಈ ಸಭೆಯಲ್ಲಿ ಭಾರತೀಯರ ಬಿಡುಗಡೆ ಬಗ್ಗೆ ಕೂಡ ಚರ್ಚಿಸಲಾಗಿತ್ತು. ಆದರೆ ಎರಡು ದೇಶಗಳು ಇದನ್ನ ಅಫಿಷಿಯಲ್ ಆಗಿ ಖಚಿತಪಡಿಸಿಲ್ಲ. ಆಗ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಅವರು ದ್ವಿಪಕ್ಷೀಯ ಸಂಬಂಧಗಳ ಬಗ್ಗೆ ಇಬ್ಬರ ನಡುವೆ ಉತ್ತಮ ಮಾತುಕತೆ ನಡೆದಿದೆ ಅಂತ ಹೇಳಿದ್ರು. ಈ ವಿಷಯದ ಬೆಳವಣಿಗೆಗಳನ್ನ ಪ್ರಧಾನಿ Narendra Modi ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ಅಂತ ವಿದೇಶಾಂಗ ಕಾರ್ಯದರ್ಶಿ ವಿನಯ್ ಕ್ವಾತ್ರಾ ಅವರು ತಿಳಿಸಿದ್ದಾರೆ. ಇನ್ನು ವಿದೇಶಾಂಗ ಸಚಿವ ಜೈಶಂಕರ್ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajith Dhoval Qatar ಜೈಲಿನಲ್ಲಿರುವಂತಹ ಭಾರತೀಯರ ಬಿಡುಗಡೆಯಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ. ನಮ್ಗೆ ಫೇಸ್ ಅಂದ್ರೆ ಇದೆಲ್ಲದರ ಮಾತುಕತೆ ನಡೆಸಿರೋದು ಜೈಶಂಕರ್ ಅಂತ ಕಂಡು ಬಂದ್ರೆ ಕೂಡ ಇದರ ಹಿಂದೆ ಇದ್ದಿದ್ದು ನಮ್ಗೆಲ್ರಿಗೂ ಕಾಣಿಸ್ಕೊಳ್ಳದೆ ತೆರೆಮರೆಯಲ್ಲಿ ಕೆಲಸ ಮಾಡ್ತಾ ಇದ್ದವರು ಅಂತ ಹೇಳಿದ್ರೆ Ajith Dhoval. ರಾಜತಾಂತ್ರಿಕತೆಗೆ ಸಂಬಂಧಿಸಿದ ಪ್ರಮುಖ ಉಸ್ತುವಾರಿಯನ್ನ ಜೈಶಂಕರ್ ವಹಿಸಿಕೊಂಡಿದ್ರು. ಆದ್ರೆ ಜೈಶಂಕರ್ ಈ ಎಂಟು ಭಾರತೀಯರ ಕುಟುಂಬಗಳನ್ನ ಭೇಟಿ ಮಾಡಿದ್ರು. ಇದೇ ವೇಳೆ ಭಾರತೀಯರ ಬಿಡುಗಡೆಗೆ Qatar ಅಧಿಕಾರಿಗಳೊಂದಿಗೆ ಮಾತುಕತೆಯನ್ನು ನಡೆಸುವಂತಹ ಸಂಪೂರ್ಣ ಜವಾಬ್ದಾರಿ ದೋವಲ್ ಮೇಲಿತ್ತು. ಪ್ರಧಾನಿ ಮೋದಿಯವರ ಸಲಹೆ ಮೇರೆಗೆ ದೋವಲ್ ಅವರು Qatar ಅಧಿಕಾರಿಗಳೊಂದಿಗೆ ಹಲವು ಸುತ್ತಿನ ಮಾತುಕತೆಯನ್ನು ನಡೆಸಿದ್ದಾರೆ. ಮರಣದಂಡನೆ ತೀರ್ಪಿನ ನಂತರ ದೋವಲ್ ಅವರು ಎರಡ್ ಮೂರು ಬಾರಿ ದೋಹಾಗೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಭಾರತೀಯರನ್ನ ಬಿಡುಗಡೆ ಮಾಡುವಂತೆ ಮೋದಿ ಸರ್ಕಾರದ ಮೇಲೆ ಒಂದ್ ರೀತಿಯಲ್ಲಿ ನಿರಂತರ ಒತ್ತಡ ಇತ್ತು. ವಿರೋಧ ಪಕ್ಷಗಳು ಕೂಡ ಈ ವಿಚಾರದಲ್ಲಿ ಸರ್ಕಾರವನ್ನ ಟೀಕಿಸಿದ್ವು. ಇದೇ ವೇಳೆ ಸರ್ಕಾರ ಪ್ಲಾನ್ ಬಿ ಅನ್ನ ಸಿದ್ಧಪಡಿಸಿತ್ತು. ಮೋದಿ ಸರ್ಕಾರ ಎರಡ್ ಸಾವಿರದ ಹದಿನೈದರಲ್ಲಿ ಕತಾರ್ನೊಂದಿಗೆ ಒಂದು ಒಪ್ಪಂದಕ್ಕೆ ಸಹಿ ಮಾಡಿತ್ತು. ಇದನ್ನ ಜಾರಿಗೆ ತರಲು ಕೂಡ ಯೋಚನೆ ಮಾಡಿತ್ತು. ಈ ಒಪ್ಪಂದ ಕೈದಿಗಳ ವಿನಿಮಯಕ್ಕೆ ಸಂಬಂಧಿಸಿದಾಗಿತ್ತು. ಈ ಒಪ್ಪಂದದ ಅಡಿಯಲ್ಲಿ ಭಾರತ ಮತ್ತು Qatar ಎರಡು ಪರಸ್ಪರ ಜೈಲುಗಳಲ್ಲಿರುವಂತಹ ನಾಗರಿಕರನ್ನ ಅವರ ಉಳಿದ ಶಿಕ್ಷೆಯನ್ನ ಅನುಭವಿಸಲು ತಮ್ಮ ದೇಶಕ್ಕೆ ಕಳಿಸಬಹುದು ಅನ್ನೋದು ಈ ಒಪ್ಪಂದ ಆಗಿತ್ತು. ಇದರ ಅಡಿಯಲ್ಲಿ ಭಾರತ Qatar ನ ಜೈಲಿನಲ್ಲಿರುವಂತಹ ತನ್ನ ಎಂಟು ನಾಗರಿಕರನ್ನ ಮರಳಿ ಕರ್ತರಬಹುದಾಗಿತ್ತು. ಆದ್ರೆ ಪ್ಲಾನ್ ಬಿ ಕಾರ್ಯರೂಪಕ್ಕೆ ಬರಲಿಲ್ಲ. ಯಾಕಂತ ಹೇಳಿದ್ರೆ ಕಾನೂನು ಹೋರಾಟದ ಮೂಲಕವೇ ಆ ಎಂಟು ಜನರು ತಮ್ಮ ಭಾರತಕ್ಕೆ ಬಂದಿದ್ದಾರೆ ಅಥವಾ ಎಂಟು ಜನರಲ್ಲಿ ಏಳು ಜನ ಭಾರತಕ್ಕೆ ಬಂದಿದ್ದಾರೆ, ಹಾಗೆ ಅವರೆಲ್ಲ ಬಿಡುಗಡೆ ಆಗಿದ್ದಾರೆ. ಇನ್ನು ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಭಾರತಕ್ಕೆ ಸಿಕ್ಕ ದೊಡ್ಡ ರಾಜತಾಂತ್ರಿಕ ಸಕ್ಸಸ್ ಇದನ್ನ Pakistana ಕೂಡ ತುಂಬಾ ಸೂಕ್ಷ್ಮವಾಗಿ ಗಮನಿಸಿದೆ.
ಅಲ್ಲಿನ ಯೂಟ್ಯೂಬರ್ ಕಮರ್ ಚೀಮಾ ಎಂಬಾತ "Modi magic worked in Qatar" ಅಂತ ಹೇಳಿದ್ದಾರೆ. ಹಾಗೆ "Even if you stuck on Mars, Indian embassy will help you." ಈ ಹಿಂದೆ ವಿದೇಶಾಂಗ ಮಂತ್ರಿಯಾಗಿದ್ದಂತಹ ಸುಷ್ಮಾ ಸ್ವರಾಜ್ ಅವರು ಟ್ವೀಟ್ ಮಾಡಿದ್ರು, ನೀವು ಮಾರ್ಸ್ನಲ್ಲಿ ಸಿಕ್ಕಾಕೊಂಡಿದ್ರು ಕೂಡ ಇಂಡಿಯನ್ ಎಂಬಸಿ ನಿಮ್ಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನ ಹೇಳಿದ್ರು. ಇನ್ನು ಮೋದಿ ಅಂಡ್ ಟೀಮ್ನ ಫಾರಿನ್ ಪಾಲಿಸಿ, ರಾಜತಾಂತ್ರಿಕ ಜಾಣ್ಮೆಗೆ ಎಲ್ಲೆಡೆಯಿಂದ ಹೊಗಳಿಕೆ ಕೇಳಿ ಬರ್ತಾ ಇದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಮೇಯಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಮೋದಿಗೆ ಸಿಕ್ಕಂತಹ ಒಂದು ರಾಜತಾಂತ್ರಿಕ ಗೆಲುವು ಅವರಿಗೆ ಪ್ಲಸ್ ಆಗುತ್ತೆ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.